ವಿದ್ಯಾರ್ಥಿಗಳೇ, 10ನೇ ತರಗತಿಯಲ್ಲಿ ಬರ್ತಕ್ಕಂಥ ಭಾಳ ಮುಖ್ಯವಾಗಿರ್ತಕ್ಕಂಥ ಅಧ್ಯಾಯ ತ್ರಿಕೋನಮಿತಿ ಮತ್ತು ಅನ್ವಯಗಳು. ಇದರಲ್ಲಿ ಕೆಲವು ಲೆಕ್ಕಗಳನ್ನು ನಾನು ತಗೊಂಡಿದ್ದೀನಿ, ಪರೀಕ್ಷೆಗೆ ಬರಬಹುದಾಗಿರ್ತಕ್ಕಂಥವುಗಳನ್ನು ಸಾಧಿಸಿ ಅಂತಕ್ಕಂಥದ್ದನ್ನು. ಮೊದಲನೇದಾಗಿ cos square A plus one by cot square A, ಇದರ ಬೆಲೆ ನಮಗೆ ಒಂದಾಗಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇದಕ್ಕೆ ಕೆಲವು ನಿತ್ಯ ಸಮೀಕರಣಗಳು ನಮಗೆ ನೆನಪಿಗಿರಬೇಕು. ಇಲ್ಲಿ cos square A plus one by one plus cot square A, ಇದರ ಬೆಲೆ ನಮಗೆ ಫಲಿತಾಂಶ ಒಂದು ಬರಬೇಕಾಗಿರ್ತಕ್ಕಂಥದ್ದು. ಈಗ ನಿತ್ಯ ಸಮೀಕರಣ ತಗೊಳ್ಳೋದಾದರೆ cosecant square A minus cot square A is equal to ಒಂದಿದೆ. ಅದನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ cosecant square A is equal to ಇದು ಈ ಕಡೆ ಬಂತು ಅಂದರೆ one plus cot square A ಆಗುತ್ತೆ. ಈ ಬೆಲೆನ ನಾನು ಇಲ್ಲಿ ತಗೊಳ್ತೀನಿ. Cos square A plus one by one plus cot square A ಬದಲಿ ಕೋಸಿಗೆಂಟ್ ಸ್ಕ್ವೇರ್ ಎ ಅಂತ ತಗೊಳ್ತೀನಿ. ಹಾಗೆಯೇ ಇಲ್ಲಿ ಕೋಸಿಗೆಂಟ್ ಸ್ಕ್ವೇರ್ ಎನ ವಿಲೋಮ one by sine square A. ಹಂಗಾಗ್ಬಿಟ್ಟು cos square A plus one by one sine square A. ಅವಾಗ ಏನಾಗ್ಬಿಡುತ್ತೆ? ಇದು ಸೀದಾ ಮೇಲಕ್ಕೆ ಬಂದ್ಬಿಡುತ್ತೆ. ನಮಗೆ ಸಿಗ್ತಕ್ಕಂಥ ಬೆಲೆ cos square A plus sine square A ಅಥವಾ sine square A plus cos square A is equal to one ಅಂತಕ್ಕಂಥದ್ದು ನಮ್ಮ ಬೆಲೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. Sine square A plus one plus tan square A, ಇದರ ಬೆಲೆ ಒಂದಾಗಬೇಕು. Sine square A plus one plus tan square A, ಈ ಬೆಲೆ ತಗೊಳ್ಳೋದಾದರೆ ಇಲ್ಲಿ ನಮಗೆ ಇನ್ನೊಂದು ನಿತ್ಯ ಸಮೀಕರಣ secant square A minus tan square A is equal to one. ಅದನ್ನೇ secant square A is equal to ಇದು ಈ ಕಡೆ ಬಂತು ಅಂದರೆ one plus tan square A ಆಗುತ್ತೆ. ಹಾಗಾದರೆ sine square A plus one by secant square A, ಮೇಲ್ಗಡೆ ಏನು ತೊಗೊಂಡಿದ್ದೀವಿ ಅದೇ ರೀತಿಯಾಗಿರ್ತಕ್ಕಂಥದ್ದು sine square A plus secant square A, ಇದರ ವಿಲೋಮ ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಆದಮೇಲೆ one by cos square A, ಅಲ್ಲಿಗೆ sine square A plus cos square A, ಇದರ ಬೆಲೆ ಒಂದು ಅಂತಕ್ಕಂಥದ್ದು.
ಹಾಗೆಯೇ ಭಾಳ ಸಿಂಪಲ್ ಆಗಿರ್ತಕ್ಕಂಥವು, ಅಂದರೆ ನಿತ್ಯ ಸಮೀಕರಣಗಳು ನಮಗೆ ನೆನಪಿರಬೇಕು. Root of one minus cos A, root of one minus cos A divide by one plus cos A. ಇದರ ಉತ್ತರ ನಮಗೆ cosecant A minus cot A ಅಂತಕ್ಕಂಥದ್ದು ಬರಬೇಕು. ಅದಕ್ಕೇನು ಮಾಡೋಣ? ಇಲ್ಲಿ ನಾವು ಅಕರಣೀಕಾರಕ ಮಾಡಿಬಿಡೋಣ. Root of one minus cos A, one plus cos A, cos ಎಗೆ ಅಲ್ಲಿ one minus cos A, one minus cos A, ಆ ಥರನಾದ್ರು ಮಾಡ್ಬೋದು. ಇಲ್ಲ ಅಂದರೆ ಅಂಶ ಮತ್ತು ಛೇದಕ್ಕೆ ಒನ್ ಮೈನಸ್ ಕಾಸ್ ಎದಿಂದ ಗುಣಿಸ್ಬೋದು. ಎರಡೂ ಕೂಡ ಒಂದೇ. ಒನ್ ಮೈನಸ್ ಕಾಸ್ ಎನಿಂದ ಅಂಶ ಮತ್ತು ಛೇದಗಳೆರಡಕ್ಕೂ ಗುಣಿಸಿ. ಅವಾಗ ಏನಾಗುತ್ತೆ ನಮ್ಮ ಬೆಲೆ? One minus cos A by one plus cos A into one minus cos A divide by one minus cos A is equal to square root of one minus cos A, one minus cos A ಅಂದರೆ ಎಕ್ಸ್ ಇಂಟು ಎಕ್ಸ್ ಇದ್ದಾಗೆ one minus cos A square, ಇದು A plus B, A minus B ಆಗುತ್ತೆ, one minus cos square A ಆಗುತ್ತೆ. ಅದನ್ನೇ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ one minus cos A whole square, ಇದರ ಸೂತ್ರ sine square A plus cos square A is equal to one. ಹಾಗೆಯೇ sine square A is equal to one minus cos square A ಆಗುತ್ತೆ. ಅಂದರೆ one minus cos square A ಬದಲಿ ಸೈನ್ ಸ್ಕ್ವೇರ್ ಎ, ಅದನ್ನು one minus cos A divide by sine A whole square, square square root cancel, ಉಳಿತಕ್ಕಂಥದ್ದು one minus cos A divide by sine A. Separate ಬರ್ಕೊಂಡ್ರೆ one by sine A minus cos A by sine A. ಹಾಗೆಯೇ ರೆಸಿಪ್ರೋಕಲ್ಲು ಒನ್ ಬೈ ಸೈನ್ ಎದು cosecant A, cos A by sine A cot A. ಇದು ನಮಗೆ ಬರಬೇಕಾಗಿರ್ತಕ್ಕಂಥ ಬೆಲೆ. ನೆಕ್ಸ್ಟ್ ಒನ್ ತಗೊಳ್ಳೋಣ. Sine theta divide by one minus cos theta, ಇದರ ಬೆಲೆ cosecant theta plus cot theta ಬರಬೇಕು. ಹಾಗಾದರೆ ಇದು ಬರಬೇಕು ಅನ್ನೋದಾದರೆ ನಾವೇನು ಮಾಡ್ಕೋಬೇಕು? ಒನ್ ಮೈನಸ್ ಕಾಸ್ ಟೀಟಾಗೆ ಒನ್ ಪ್ಲಸ್ ಕಾಸ್ ಟೀಟಾದಿಂದ ಅಂಶ ಮತ್ತು ಛೇದಗಳೆರಡಕ್ಕೂ ಗುಣಿಸಿ. ಅಲ್ಲಿಗೆ sine theta divide by one minus cos theta into one plus cos theta divide by one plus cos theta implies sine theta into one plus cos theta divide by a plus b, a minus b, 1 minus cos square theta is equal to ಗುಣಿಸ್ಬಿಡೋಣ. Sin theta into sin theta plus sin theta into cos theta divide by 1 minus cos square theta ಬದಲಿ sin square theta ಅಂತಂದೇಳಿ ಬರೀಬಹುದು. ಆವಾಗ ನಮಗೆ ಬರ್ತಕ್ಕಂಥ ಬೆಲೆ ಸಪ್ರೇಟ್ ಬರ್ಕೊಂಡ್ರೆ sine theta by sine square theta plus sine theta into cos theta divide by sine square theta. ಅಲ್ಲಿಗೆ ಸ್ಕ್ವಯರು ಸೈನ್ ಟೀಟಾ ಕ್ಯಾನ್ಸಲ್, ಉಳಿತಕ್ಕಂಥದ್ದು ಒನ್ ಬೈ ಸೈನ್ ಟೀಟಾ. ಇಲ್ಲಿ square sine theta cancel, cos theta by sine theta. ಅಲ್ಲಿಗೆ ಒನ್ ಬೈ ಸೈನ್ ಟೀಟಾದ ರೆಸಿಪ್ರೊಕಲ್ಲು cosecant theta, cos theta by sine theta cot theta ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು one minus sine theta, one minus sine theta divide by one plus sine theta. ನಮಗೇನು ಬೆಲೆ ಬೇಕು? Secant theta minus tan theta whole square ಬೇಕು. ಅದರಿಂದ into one plus sine theta ಮಾಡಿಬಿಡೋಣ, ಒನ್ ಮೈನಸ್ ಸೈನ್ ಟೀಟಾ ಮಾಡಿಬಿಡೋಣ. One minus sine theta divide by one minus sine theta ಗುಣಿಸಿದರೆ ಅಲ್ಲಿಗೆ one minus sine theta whole square by one plus sine theta, one minus sine theta ಅಂದರೆ one minus sine square theta is equal to one minus sine theta whole square divide by, ಇಲ್ಲಿ ನಮಗೆ ಗೊತ್ತಿರೋ ಹಾಗೆ sine square theta is equal to one minus cos square theta. ಹಾಗೆಯೇ cos square theta is equal to one minus sine square theta ಅಂದಮೇಲೆ ಕಾಸ್ ಸ್ಕ್ವೇರ್ ಟೀಟಾ ಅದನ್ನು ಹೋಲ್ ಮಾಡಿಬಿಡೋಣ. One minus sine theta divide by cos theta whole square implies, separate ಮಾಡಿದರೆ one by cos theta minus sine theta by cos theta whole square is equal to 1 by cos theta the reciprocal secant theta minus sin theta by cos theta tan theta whole square. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಇಲ್ಲಿ cosecant theta plus sine theta, cosecant theta minus sine theta is equal to cot square theta plus cos square theta ಇದೆ. ಇದನ್ನು ತಗೊಳ್ಳೋದಾದರೆ ಇದು a plus b into a minus b. ಹಾಗಾಗಿ cosecant theta plus sine theta into cosecant theta minus sine theta. ಅಲ್ಲಿಗೆ cosecant theta square theta minus sine square theta. ಹಾಗಾದರೆ ಇಲ್ಲಿ ಕೋಸಿಗೆಂಟ್ ಸ್ಕ್ವೇರ್ ಟೀಟಾವನ್ನು is equal to one plus cot square theta ಅಂತ ಬರೀಬೋದು. ಹಾಗೆಯೇ ಸೈನ್ ಸ್ಕ್ವೇರ್ ಟೀಟಾವನ್ನು one minus cos square theta ಅಂತ ಬರೀಬೋದು. ಅದನ್ನೇ ಇಲ್ಲಿ ಬರ್ಕೊಳ್ತೀನಿ. One plus cot square theta minus one minus cos square theta. One plus cot square theta ಮೈನಸ್ನಿಂದ ಗುಣಿಸಿದರೆ minus one, minus into minus plus cos square theta. Plus one minus one cancel, ಉಳಿತಕ್ಕಂಥದ್ದು cot square theta plus cos square theta. ಇದು ನಮಗೆ ಉತ್ತರ ಆಗಿರ್ತಕ್ಕಂಥ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ one plus cot square theta into tan theta divide by secant square theta ಇದೆ. ಉತ್ತರ ನಮಗೆ ಕಾಟ್ ಟೀಟಾ ಬರಬೇಕು. ಹಾಗಾದರೆ ಕಾಟ್ ಟೀಟಾ ಬರಬೇಕು ಅನ್ನೋದಾದರೆ ನಮಗೆ ಗೊತ್ತಿರೋ ಹಾಗೆ cosecant square theta is equal to one plus cot square theta ಆಗಿದ್ಮೇಲೆ one plus cot square theta ಬದಲಿ cosecant square theta into tan theta divide by secant square theta. ಹಾಗಾದರೆ ಇದನ್ನು ಸಪ್ರೇಟ್ ಬರ್ಕೊಂಬಿಡೋಣ. ಕೋಸಿಗೆಂಟ್ ಸ್ಕ್ವೇರ್ ಟೀಟಾ ಇಂಟು ಇದು ಸೀಕೆಂಟ್ ಸ್ಕ್ವೇರ್ ಟೀಟಾ ಇದೆಯಲ್ಲ, ಇದು one by secant square theta, ಹಾಗೆಯೇ tan theta. Cosecant square theta ಏನು ಬರಿಬೋದು? One by sine square theta ಅಂತ ಬರೀಬೋದು. ಸೀಕೆಂಟ್ ಸ್ಕ್ವೇರ್ ಟೀಟಾವನ್ನು ಇದರ reciprocal one by cos square theta ಆಗುತ್ತೆ. ಹಾಗಾದರೆ ಮೇಲಕ್ಕೆ ಬಂತು ಅಂದರೆ Cos square theta divide by one ಆಗುತ್ತೆ. ಟ್ಯಾನ್ ಟೀಟಾನ sine theta by cos theta ಅಂತ ಬರೀಬೋದು. ಹಾಗಾದರೆ ಇಲ್ಲಿ ಸೈನ್ ಸ್ಕ್ವೇರ್ನಲ್ಲಿ ಒಂದು ಸೈನು, ಕಾಸು ಸ್ಕ್ವೇರ್, ಉಳಿದಿದ್ದೇನು ನಮಗೆ? ಮೇಲ್ಗಡೆದಲ್ಲಿ ಕಾಸ್ ಟೀಟಾ ಇದೆ, ಕೆಳಭಾಗದಲ್ಲಿ ಸೈನ್ ಟೀಟಾ ಇದೆ. Cos theta by sine theta cot theta ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ secant theta plus cos theta ಅಂದರೆ a plus b into a minus b, a square minus b square ಬರ್ತಕ್ಕಂಥದ್ದು. ಉತ್ತರ tan square theta plus sine square theta ನಮಗೆ ಬರಬೇಕಾಗಿರ್ತಕ್ಕಂಥದ್ದು. ನೋಡೋಣ ಏನು ಬರುತ್ತೆ ಅಂತಂದೇಳಿ. ಇಲ್ಲಿ secant theta plus cos theta into secant theta minus cos theta is equal to secant square theta minus cos square theta. ಹಾಗಾದರೆ ಸೀಕೆಂಟ್ ಸ್ಕ್ವೇರ್ ಟೀಟಾವನ್ನು ನಮಗೆ ಗೊತ್ತಿರೋ ಹಾಗೆ one plus tan square theta ಅಂತ ಬರೀಬೋದು. ಹಾಗೆಯೇ ಕಾಸ್ ಸ್ಕ್ವೇರ್ ಟೀಟಾವನ್ನು one minus sine square theta ಅಂತ ಬರೀಬೋದು. ಹಾಗಾದರೆ ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. One plus tan square theta minus one minus sine square theta. One plus tan square theta minus one, minus into minus plus sine square theta, minus one plus one cancel, tan square theta plus sine square theta. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ಸೀಕೆಂಟ್ ಎ, ಇಲ್ಲಿ ಬೆಲೆ ತಗೊಳ್ಳೋದಾದರೆ secant A into one minus sine A into secant A plus tan A, result one ಬರಬೇಕು. ಹಾಗಾದರೆ ಸೀಕೆಂಟ್ ಎನ ಒನ್ ಬೈ ಕಾಸ್ ಎ ಅಂತ ಬರೀಬೋದು. ಹಾಗೆಯೇ ಟ್ಯಾನ್ ಎನ sine A by cos A ಅಂತ ಬರೀಬೋದು. ಅಂದಮೇಲೆ ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ಸೀಕೆಂಟ್ ಎ ಬದಲಿ one by cos A into one minus sine A. ಹಾಗೆಯೇ ಇದನ್ನು ಒನ್ ಬೈ ಸೀಕೆಂಟ್ ಎನ ಕಾಸ್ ಎ ಪ್ಲಸ್ ಟ್ಯಾನ್ ಎನ sine A by cos A. ಅವಾಗ ಏನಾಯಿತು? One minus sine A divide by cos A into ಇದನ್ನು ತಗೊಂಡ್ರೆ cos A One plus sine A ಇದು ನಮಗೆ ಬರ್ತಕ್ಕಂಥದ್ದು. ಹಾಗಾದರೆ one plus sine A, one minus cos A, ಈ ಬೆಲೆ ತಗೊಂಡ್ರೆ ಗುಣಿಸ್ಬೇಡ. One minus sine A, one plus sine A, one minus sine A into one plus sine A. ಹಾಗೆಯೇ cos A into cos A, cos square A is equal to 1 minus A, 1 minus sin A, 1 square minus sin square A divide by cos square A. ಹಾಗೆಯೇ 1 ಮೈನಸ್ ಸೈನ್ ಸ್ಕ್ವೇರ್ ಎನ cos square A by cos square A cancel ಆದರೆ ಒಂದು ಅಂತಕ್ಕಂಥದ್ದು ನಮ್ಮ ರಿಸಲ್ಟು ಆಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ cosecant A minus sine A into secant A minus cos A into tan A plus cot A, ಇದರ ರಿಸಲ್ಟು ನಮಗೆ ಒಂದು ಬರಬೇಕು. ಹಾಗಾದರೆ ಇಲ್ಲಿ ನಮಗೆ ರೆಸಿಪ್ರೊಕಲ್ ಗೊತ್ತಿರಬೇಕು. Cosecant A is equal to one by sine A, secant A one by cos A, ಹಾಗೆಯೇ tan A is equal to sine A by cos A, ಹಾಗೆಯೇ cot A is equal to cos A by sine A. ಇವಿಷ್ಟನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. One by sine A minus sine A, ಹಾಗೆಯೇ ಇದನ್ನು ತಗೊಂಡ್ರೆ one by cos A minus cos A into sine A by cos A plus cos A by sine A. ಗುಣಿಸ್ಕೊಂಡ್ರೆ one minus sine square A divide by sine A. ಹಾಗೆಯೇ ಇದನ್ನು one minus cos square A divide by cos A. ಹಾಗೆಯೇ ಇದನ್ನು ತಗೊಂಡ್ರೆ sine A sine A, sine square A plus cos A into cos A, cos square A divide by sine A into cos A. ಅಲ್ಲಿಗೆ One minus sine square A ಇದೆ. ಈ ಒನ್ ಮೈನಸ್ ಸೈನ್ ಸ್ಕ್ವೇರ್ ಎನ ನಾವು ಹಿಂದೆ ಲೆಕ್ಕ ಮಾಡಿಕೊಂಡ ಹಾಗೆ ಕಾಸ್ ಸ್ಕ್ವೇರ್ ಎ ಅಂತ ಬರೀಬೋದು. Into one minus cos square ಎನ one by sine square A ಅಂತ ಬರೀಬೋದು. ಹಾಗೆಯೇ sine square plus cos square ಎನ ಒನ್ ಅಂತ ಬರೀಬೋದು. Divide by sine A into sine A, sine square A, cos A into cos A, cos square A. Cancel ಆದರೆ ಉಳಿತಕ್ಕಂಥದ್ದು ಒಂದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು, ಈ ಅನ್ವಯಿಕ ಪ್ರಶ್ನೆಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.